ಎಲ್ಲೋ ಒಂದ್ ಕಡೆ ರಾಜ್ಯಪಾಲರು ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ಕೈಗೊಂಬೆ ಕೆಲಸ ಮಾಡ್ತಿದೆ ಹೇಗೆ ಅಂತ?
ಮಾಡ್ತಾ ಇದ್ದಲ್ಲ, ಅದಕ್ಕೆ ತಾನೇ ಇವತ್ತು ಹೋರಾಟ ಮಾಡ್ತಾ ಇರೋದು.
ಸರ್, ಈ ಒಂದು ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರು ಸೇರಿ 6 ತಿಂಗಳಲ್ಲಿ ಸರ್ಕಾರನ ಅಸ್ಥಿರಗೊಳಿಸ್ತೇನೆ ಅಂತ ಹೇಳಿದ್ದಾರೆ, ಇದ್ರ ಬಗ್ಗೆ ಏನಂತೀರಿ?
ಅದೇ ಪ್ಲ್ಯಾನ್ ಮಾಡ್ತಾ ಇರೋದಲ್ಲ. MLAಗಳು ಖರೀದಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ಗವರ್ನರ್ ಮುಖಾಂತರ siddaramaiah ಅವರಿಗೆ ಪ್ರಾಸಿಕ್ಯೂಷನ್ ಕೊಡೋದ್ರ ಮುಖಾಂತರ ಸರ್ಕಾರ ಬೀಳಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ.
ಎಲ್ಲೋ ಒಂದ್ ಕಡೆ ರಾಜ್ಯಪಾಲರು ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ಕೈಗೊಂಬೆ ಕೆಲಸ ಮಾಡ್ತಿದೆ ಹೇಗೆ ಅಂತ?
ಮಾಡ್ತಾ ಇದ್ದಲ್ಲ, ಅದಕ್ಕೆ ತಾನೇ ಇವತ್ತು ಹೋರಾಟ ಮಾಡ್ತಾ ಇರೋದು.
ಸರ್, ಈ ಒಂದು ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರು ಸೇರಿ 6 ತಿಂಗಳಲ್ಲಿ ಸರ್ಕಾರನ ಅಸ್ಥಿರಗೊಳಿಸ್ತೇನೆ ಅಂತ ಹೇಳಿದ್ದಾರೆ, ಇದ್ರ ಬಗ್ಗೆ ಏನಂತೀರಿ?
ಅದೇ ಪ್ಲ್ಯಾನ್ ಮಾಡ್ತಾ ಇರೋದಲ್ಲ. MLAಗಳು ಖರೀದಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ಗವರ್ನರ್ ಮುಖಾಂತರ siddaramaiah ಅವರಿಗೆ ಪ್ರಾಸಿಕ್ಯೂಷನ್ ಕೊಡೋದ್ರ ಮುಖಾಂತರ ಸರ್ಕಾರ ಬೀಳಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.